30 ಜನರ ಬದುಕನ್ನು ಕಟ್ಟಿಕೊಟ್ಟಂಥದ್ದಲ್ಲ, ಅದು ಸಾಮಾನ್ಯ ಅಲ್ಲ. ನೀವು ಬದುಕೋದು ಏನೇನೋ ದೊಡ್ಡ ಐಷಾರಾಮಿ ಬಿಲ್ಡಿಂಗ್ ಕಟ್ಕೊಂಡು ಅಥವಾ ಹಾಸ್ಪಿಟ್ಲ್ ಮಾಡಿ ಬೇಕಾದಷ್ಟು ಹಣ ಗಳಿಸ್ಕೊಂತ ಉಳಿಯುವಂಥದ್ದು ಒಂದು ಜೀವನನೇ. ಆದರೆ ಜನರ ಮಧ್ಯದಲ್ಲಿ ಇದ್ದುಕೊಂಡು ಜನರಿಂದ ನಾನು ಮುಂದೆ ಬಂದಿದ್ದೇನೆ, ಜನರ ಸೇವೆ ನನ್ನ ಮುಟ್ಟಬೇಕು ಅಂಥೇಳಿ ಒಂದು 30 ಫ್ಯಾಮಿಲಿಯನ್ನು ಇವತ್ತು ನಿಮ್ಮಿಂದ ಇಲ್ಲಿ ಬದುಕುವ ಹಾಗೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದೆ ಅಂದರೆ ಇದೇನು ಸಾಮಾನ್ಯ ಅಲ್ಲ ಸರ್. ನಿಮ್ಮ ಚಿಂತನೆ, ಸಾಮಾಜಿಕ ಚಿಂತನೆ ಮೆಚ್ಚುವಂಥ ಸರ್.
ಬೆಲ್ಲ it is a medicine, it is a food, ಎಲ್ಲ ಹೌದು ಅದು.
ಹ್ಞೂ ಹಾಂ
ಸೊ ಅದನ್ನು ಪವಿತ್ರವಾಗಿ ನಾವು ಕೊಡಬೇಕು ಅಂತ.
ಹಾಂ ಹಾಂ
ಎಷ್ಟೋ ಮಂದಿಗೆ ಎಷ್ಟು ಉಪಯೋಗ ಆಗುತ್ತೆ ಗೊತ್ತಿಲ್ಲ, ಉಪಯೋಗ ಅಂತೂ ಆಗುತ್ತೆ.
ಹ್ಞೂ
ಸೊ ಒಳ್ಳೆಯದನ್ನು ಕೊಡ್ಲಿಕ್ಕೆ ನಮ್ಮ ಹುಡುಗಿ ಅದನ್ನ ಹೇಳಿದೆ, ಆ ರೊಕ್ಕ ಗಿಕ್ಕ ಬಿಟ್ಬಿಡು, ಇದ್ರಾಗ ಎಷ್ಟು ಬರ್ತದೆ 1 ರೂಪಾಯಿ ಜಾಸ್ತಿ ತಗೋ, ಇದನ್ನು ಅಷ್ಟನ್ನೇ ಮಾಡ್ಕೊಂಡು ಹೋಗಿ ಜನರಿಗೆ ಓದಿಸಿದ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಜನರಿಗೆ ವಿಷ ಕೊಟ್ಟು ನೀ 5 ರೂಪಾಯಿ ಗಳಿಸೋದ್ರಿಂದ ಏನು ಉಪಯೋಗ ಐತೆ?
ಅವ್ರು ಕೊಂದು ನಾವು ಬದುಕೋದು ಬೇಡ.
ಬೇಡ ಬೇಡ.
ಈಗ ಈ ಸಾವಯವ ಪದ್ಧತಿಯೊಳಗೆ ತಾವೆಲ್ಲ ಇಲ್ಲಿ ಅದ್ರ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಾ ಇದ್ದೀರಿ, ಉತ್ಪಾದನೆಯನ್ನು ಮಾಡ್ತಾ ಇದ್ದೀರಿ. ಈಗ ಹೊರಗಿನ ಸ್ಥಿತಿಗೂ ಈಗಿಂದಕ್ಕೂ ವಿಚಾರಿಸಿದರೆ ಬಹಳಷ್ಟು ಜನ ಈ ಶುಗರ್ ಅನ್ನುವಂಥ ಕಾಯಿಲೆಯಿಂದ ಬಳಲಿ ಇಲ್ಲ ನಾವು ಆರ್ಗ್ಯಾನಿಕನ್ನೇ ಉಪಯೋಗಿಸ್ಬೇಕು, ಆರ್ಗ್ಯಾನಿಕ್ ಬೆಲ್ಲವನ್ನೇ ನಾವು ಬಳಸಬೇಕು ಅನ್ನುವಂಥ ಮಟ್ಟಕ್ಕೆ ಬಂದುಬಿಟ್ಟಿದ್ದಾರೆ. ಇಂಥ ಸ್ಥಿತಿಯೊಳಗೆ ತಮ್ಮಿಂದ ಉತ್ಪಾದನೆಯಾಗುವಂಥ ಆ ಬೆಲ್ಲ ಸಾಕಷ್ಟು ಜನರಿಗೆ ಆರೋಗ್ಯವನ್ನು ರಕ್ಷಣೆ ಮಾಡುವಲ್ಲಿ ಸಹಾಯಕಾರಿಯಾಗಿದೆ ಅನ್ನುವಂಥದ್ದು ಕೂಡ ಪ್ಲಸ್ ಪಾಯಿಂಟ್.
ಹೌದು.
ಇವಾಗ ತಾವು ಸಾವಯವ ಪದ್ಧತಿಯಲ್ಲಿ ತಯಾರು ಮಾಡಿದಂಥ ಈ ಬೆಲ್ಲಕ್ಕೆ ತಾವು ಏನು ದರವನ್ನು ನಿಗದಿ ಮಾಡಿದಿರಿ?
ಈಗ ಅದು 50 ರುಪೀಸ್.
ಹ್ಞೂ
ಕೆಲವೊಂದು ಕಡೆ ಏನು ಮಾಡ್ತಾರೆ, ಮಲ್ಟಿಪ್ಲೈ ಆಗುವಲ್ಲಿ 55 ಮಾಡ್ತಾರೆ.
ಹ್ಞೂ
ರೂಟೀನ್ ತೊಗೊಂಡು ಹೋಗೋದು ಓಪನ್ ಸೇಲ್ ಇರೋದು 50 ರುಪೀಸ್ ಪರ್ kg.
ಹ್ಞೂ ಹ್ಞೂ ಹಾಂ, 50 ರೂಪಾಯಿಗೆ ಒಂದು ಬೆಲ್ಲದ ಅಚ್ಚು, 1 kgದು.
ಹಾಂ, ಒಂದು
ಅದು
ಹ್ಞೂ ಹಾಂ
kg ಪೆಂಟಿ ಬರ್ತದೆ
ಸಾವಯವ ಬೆಲ್ಲ.
ಹಾಂ ಹಾಂ ಹ್ಞೂ
ಸಾವಯವ ಬೆಲ್ಲ. ಮಾರ್ಕೆಟ್ನಲ್ಲಿ ಎಲ್ಲ ಕೂಡಿಸಿ ಬರೋದು ಏನಿದೆ ಅದು ಇದಕ್ಕಿಂತ ಕಡಿಮೆ ಇರ್ತದೆ.
ಹ್ಞೂ ಅಂದರೆ ಅದಕ್ಕೆ ಪ್ಯೂರ್ ಬೆಲ್ಲ ಅಲ್ಲ ಅಲ್ಲ?
ಅಲ್ಲ, ಅದನ್ನು ಯಾರಿಗೂ ಹೇಳಲಿಕ್ಕೆ ಆಗೋದಿಲ್ಲ. ನಮ್ಮ ಜನರಿಗೆ ಇವತ್ತೇನು ಬೇಕು ಅಂದರೆ
ಹಾಂ ಹ್ಞೂ ಹ್ಞೂ
ಬೆಲ್ಲ ಅಂದ್ರೆ ಇರಬೇಕು, ಬಣ್ಣ ಇರಬೇಕು.
ಇದನ್ನು ತಿನ್ನಿರಿ ಅಂತಂದರೆ ಯಾಕದನ್ನ ತಿನ್ಬೇಕಾ,
ಹಾಂ, ಆಮೇಲೆ ಅಷ್ಟು ರೊಕ್ಕ ಕೊಟ್ಟಾಗ ತೊಗೋಬೇಕಾ?
ತೊಗೋಬೇಕಾ?
35 ರೂಪಾಯಿ ಸಿಗ್ತದಲ್ಲ.
ಹಾಂ, ಈ ಮನೋಭಾವನೆ
ಹಾಂ,
ಸೋಬಿ ಮನೋಭಾವನೆ ನಮ್ಮಲ್ಲಿ ಬೆಳೆದಿದೆ.
ಭಾಳ ಇದೆ. ನಂತರ ಈಗ ಜನರಿಗೆ ಏನು ಬೇಕು?
ಆದರೂ ಸರಿ.
ಬಣ್ಣ ಬೇಕು.
ಹಾಂ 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 ಹಾಂ
ಬಣ್ಣದ ಲೋಕ.
ಈಗ ನೀವು ಈಗ ಹೋಗು ಒಂದು ಪೆಂಟಿ ತೊಗೊಂಡು ಹೋಗಿ ಮನೆಯೊಳಗೆ ಹುಗ್ಗಿ ಅಥವಾ ಸಜ್ಜಕ ಮಾಡ್ತಿರ್ತಾರೆ, ಹೌದಾ?
ಹಾಂ ಹಾಂ ಹ್ಞೂ
ಈ ಬೆಲ್ಲಲೇನೂ ಸ್ವಲ್ಪ ಮಾಡಿಸಿ, ಪ್ಯಾಟರ್ನ್ ಬೆಲ್ಲ ತೊಗೊಂಡು ಸ್ವಲ್ಪ ಮಾಡಿಸಿ, ಆಗ ನೀವು ಈ ಎರಡನ್ನೂ ತಿಂದು ನೋಡಿ ನೀವು,
ಮಾಡಿ. ಹಾಂ ಹ್ಞೂ
ಹೌದು.
ಆ ಗಮ್ಮ ಹೇಗಿರ್ತದೆ ಅದರದ್ದು, ಈ ಬೆಲ್ಲ ಹಾಕಿದಾಗ ಆ ಗಮ್ಮನೇ ಬೇರೆ ಇರ್ತದೆ.
ಹಾಂ, ಅದ ಕಲರ್ ಏನೋ ಬದಲು ಕಂಡಿರ್ಬೋದು,
ಅದು ಕಂಡು ಕಲರ್ ನೋ ಡೌಟು, ಕಲರು ಇರಂಗಿಲ್ಲ, ಕಪ್ಪ ಇರ್ತದೆ.
ಕಪ್ಪು ಕಾಣ್ತದ.
ಬಟ್ ಅದರದ್ದು ಕ್ವಾಲಿಟಿ ಹೆಂಗೆ ಬರ್ತದೆ ಅಂದರೆ, ನನಗೆ ಮಠಕ್ಕೆ ಸ್ಟಾರ್ಟ್ ಮಾಡೋ ಹೊತ್ನ್ಯಾಗ ಮೊದಲು ಒಂದು 4-5 ಪೆಂಟಿ ಸಿದ್ಧಾರೂಢ ಮಠಕ್ಕೆ ಕೊಡ್ತಿರ್ತೀವಿ.
ಹ್ಞೂ ಹ್ಞೂ
ಇದು ಮೊದಲಿನಿಂದ ನಮ್ಮದು ಪರಂಪರೆ. ಒಂದು ಸಲ ಒಬ್ಬರು ಅಲ್ಲಿದ್ದಾಗ ನಾನು ಹೋಗಿದ್ದೆ ಅವತ್ತು.
ಹ್ಞೂ
ಏನು ರೀ ಡಾಕ್ಟ್ರ್ ಮಠಕ್ಕೆ ಕೊಡ್ತೀನಿ ಅಂತ ಕರ್ರನ ಬೆಲ್ಲ ತಂದಿರಲ್ಲ ಅಂತ.
ಹ್ಞೂ
ನನಗೆಲ್ಲೋ ಯಾವನೋ ಬಂದು ಎದೆಗೆ ಒದ್ದವ್ರಿಗೆ ಎಣಿಸ್ಬಿಡ್ತು ನನಗೆ, ಅಷ್ಟು ಪೇನ್ ಆಯಿತು ನನಗೆ. ಹೌದಲ್ಲ, ಅವನಿಗೇನು ನ್ಯಾಯಡೋದು ಪ್ರಯೋಜನ ಇಲ್ಲ, ನೀವು ಮಠದ ಟ್ರಸ್ಟಿ ಇದ್ದೀರಿ, ಇದನ್ನು ಬೆಲ್ಲ ಮಾಡಿಸ್ರಿ, ಹುಗ್ಗಿ ಮಾಡಿಸಿ, ಅಲ್ಲಿ ಪೆಂಟಿ ಇಟ್ಟಿರಲ್ಲ ಅದರದ್ದು ಹುಗ್ಗಿ ಮಾಡಿಸಿ, ನಿಮ್ಮನ್ನೆಲ್ಲರನ್ನೂ ಕರಿತೀನಿ, ನಾನು ಬರ್ತೀನಿ, ಹುಗ್ಗಿ ಖರ್ಚೇನು ಬೇಕೋ ಅದನ್ನು ನಾನೇ ಕೊಡ್ತೀನಿ, ಇದನ್ನು ಮಾಡಿ ಆಮ್ಯಾಗ ನೀವು ಇದೆಂಥದ್ದು ಅದೆಂಥದ್ದು ಅಲ್ಲಿ ಮ್ಯಾಗ ಗೊತ್ತಾಗಲ್ಲ ನನಗೆ.
ಹಾಂ ಅದನ್ನು ಮಾಡಿಸಿ, ಹ್ಞೂ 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 ಹಾಂ ಹಾಂ ಕಲರ್ ಬದಲಾಗಿರ್ಬೋದು, ಆದರೆ ಆರೋಗ್ಯ.
ಹಾಂ, ಅವ ಅಷ್ಟು ಮಹತ್ವ ಕೊಡಲಿಲ್ಲ ಅವ.
ಹಾಂ ಹಾಂ
ಇನ್ನೊಂದಿಬ್ಬರನ್ನ ಟ್ರಸ್ಟಿಗಳನ್ನ ಕರ್ಕೊಂಬಂದು ಬೆನ್ನು ಹತ್ತಿ ಜಾತ್ರೆಗಿಂತ ಮೊದಲ ಮಧ್ಯಾಹ್ನ ಹುಗ್ಗಿ ಮಾಡಿಸಿದೆ ನಾನು.
ಹ್ಞೂ
ಇದನ್ನು ಇನ್ನಷ್ಟು ಕೊಟ್ಟೆ ನಾ, ಇದನ್ನು ಮಾಡಿ ಅದನ್ನು ಮಾಡಿ ಅಂತ. ಇದೇನು ರೀ ಸರ್ ಅಂತ ಎಲ್ಲರೂ ಕುಂತ್ಬಿಟ್ರು.
ಅಂದರೆ ತಿಳುವಳಿಕೆ ಕೊಡುವಂಥದ್ದು ಅಷ್ಟೇ ಮುಖ್ಯ.
ಅದು ಭಾಳ ಮುಖ್ಯ ರೀ.
ಹ್ಞೂ ಹ್ಞೂ ಅದೇ ಅದೇ ಸರ್.
ಸುಳ್ಳು ಅವನ ಕೂಡ ಒದರಾಡಿ ಏನು ಪ್ರಯೋಜನ
ಅಂತೂ ಸರ್ ಬಹಳ ಸಂತೋಷ ಸರ್, ಇಲ್ಲಿವರೆಗೆ ತಮ್ಮೊಂದಿಗೆ ಹಲವಾರು ವಿಷಯಗಳನ್ನು ಹಂಚಿಕೊಂಡಿದ್ದೀವಿ. ನಮಗೆ ಗೊತ್ತಿರಲಾರ್ದಂಥ ಸಾಕಷ್ಟು ವಿಷಯಗಳನ್ನು ಇವತ್ತು ನಾವು ನಿಮ್ಮಿಂದ ತಿಳ್ಕೊಂಡಿದ್ದೀವಿ. ಆದರೆ ನನಗೆ ಮುಖ್ಯವಾಗಿ ನಿಮ್ಮನ್ನು ನಾವು ಕಂಡದ್ದು ಒಬ್ಬ ಚಿಂತಕರಾಗಿ, ಯಾವುದೇ ವಿಷಯವನ್ನು ಮುಂದಿಟ್ಕೊಂಡಾಗ, ಯಾವುದೇ ವಿಚಾರ ನಿಮ್ಮ ತಲೆಯಲ್ಲಿ ಸುಳಿದಾಗ ಅದನ್ನು ಒಂದೇ ಮುಖವಾಗಿ ನೋಡದೆ ಅದರ ಸರ್ವಾಂಗೀಣ ವಿಚಾರಗಳನ್ನು ತಲೆಯಲ್ಲಿ ಇಟ್ಟುಕೊಂಡು ನೀವು ಸಜೆಷನ್ ಮಾಡ್ತಾ ಇರ್ತೀರಿ. ನಾನು ಅದರಲ್ಲಿ ಸಾಕಷ್ಟು ಅನುಭವವನ್ನು ಪಡ್ಕೊಂಡಿದ್ದೇನೆ. ಇಂಥ ಒಂದು ವೈಚಾರಿಕ ಮನೋಭಾವ, ವಿಶಾಲ ಹೃದಯ ತಮ್ಮಲ್ಲಿ ಬೆಳೆದದ್ದು ತಮ್ಮ ಎತ್ತರಕ್ಕೆ, ತಾವು ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದು ಎಲ್ಲರೂ ಒಪ್ಪುವಂಥದ್ದು ಸತ್ಯವಾದಂಥ ಮಾತು. ಇವತ್ತು ಈ ಯುವ ಜನತೆಗೆ ತಮ್ಮಿಂದ ಏನು ನಾಲ್ಕು ಹಿತನುಡಿಗಳು ಸಿಗ್ಬೋದು ಸರ್?
ನೋಡಿರಿ. ಎಲ್ಲರಲ್ಲೂ ಚಿಂತನೆ ಇರ್ತದೆ, ಎಲ್ಲರಲ್ಲೂ ಪ್ರಜ್ಞೆ ಇರ್ತದೆ, ಎಲ್ಲರಲ್ಲೂ ಪ್ರಕಾಶ ಇರ್ತದೆ, ಎಲ್ಲರಲ್ಲೂ ಪ್ರಾಥಮಿಕವಾಗಿ ಅರ್ಥೈಸಿಕೊಳ್ಳುವಂಥ ಅಥವಾ ಇನ್ನೊಬ್ಬರಿಗೆ ಅರ್ಥ ಮಾಡ್ಕುವಂಥ ಕೆಪಾಸಿಟಿ ಇದ್ದೇ ಇರ್ತದೆ.
ಹ್ಞೂ ಹ್ಞೂ ಹಾಂ ಹಾಂ
ಎಲ್ಲ ಯಾರೂ ಇರೋಂಗಿಲ್ಲ. ಇದ್ದಿದ್ದನ್ನು ನಾವು ಹೇಗೆ ಬೆಳೆಸ್ಕೋಬೇಕು ಅಂತ ವಿಚಾರ ಮಾಡಿದರೆ ಅದು ಬೆಳೀತದೆ.
ಹ್ಞೂ
ಅದಕ್ಕೆ ಬೆಳೆಸಲಿಕ್ಕೆ ನೀವೇ ನೀರು ಹಾಕಬೇಕಾಗಿಲ್ಲ, ಮತ್ತೇನು ಗೊಬ್ಬರ ಹಾಕಬೇಕಾಗಿಲ್ಲ.
ಹ್ಞೂ
ಅದನ್ನು ಮ್ಯಾಗಿಂದ ಮ್ಯಾಗ ತಿಕ್ತಾ ಇದ್ದರೆ ಅದು ಬೆಳೀತಾ ಬರ್ತದೆ, ಶೈನಿಂಗ್ ಆಗ್ತಾ ಹೋಗ್ತದೆ.
ಹ್ಞೂ ಚಿಂತನೆ ಮಾಡ್ತಾ ಇದ್ದರೆ.
ಹಾಂ, ಅದನ್ನು ನೀವು ಜಂಗ್ ಹತ್ತದಂಗೆ ನೋಡ್ಕೋಬೇಕು. ಆದರೆ ತಾನೇ ತಾನೇ ನಿಮ್ಮ ಪ್ರವೃತ್ತಿ ಶೈನು ಬಂದೇ ಬರುತ್ತೆ.
ಹ್ಞೂ
ಅದಕ್ಕೆ ನಾನು ಯುವಕರಿಗೆ ಇವತ್ತು ಏನು ಹೇಳ್ತೇನೆ ಅಂದರೆ, ಹಿಂದಿನವರಲ್ಲಿ ಅನುಕೂಲತೆಗಳಿರಲಿಲ್ಲ, ನಿಮಗೆ ಪ್ರತಿಯೊಂದು ಹಂತದಲ್ಲಿ ಅನುಕೂಲತೆಗಳಿದ್ದಾವೆ.
ಹ್ಞೂ
ಅನುಕೂಲತೆಗಳ ವಿಜ್ಞಾನಗಳನ್ನು ಬಳಸಿಕೊಂಡು ನೀವು ಚಿಂತಕರಾಗಿ ಆಗ ನೀವು ಚಿಂತಾತ್ಮರಾಗಿ ಬೆಳೀತೀರಾ ಅಂತ.
ಹ್ಞೂ ಓ ಹ್ಞೂ
ಅದ್ರಾಗೇನು ಅರ್ಥ ಇಲ್ಲ. ಬಟ್ ರ್ಯಾಂಡಮ್ ಆಗಿ ಬೇಸರ ಪಟ್ಕೊಂಡು ಎಲ್ಲದಕ್ಕೂ ಹರಬರ ಅಂತ ನಾವು ಮಾಡ್ಕೊಂಡು ಹೋದರೆ ಜೀವನ ಕಟ್ಟೋಕ್ಕಾಗಲ್ಲ ಅಂತ.
ಹ್ಞೂ ಹ್ಞೂ
ಕಟ್ಟಬೇಕು. ನನ್ನಿಂದರ ನನ್ನ ಜೀವನಾರ ಕಟ್ಟುವು ಅಥವಾ ನಿನ್ನಿಂದ ನಿನ್ನ ಜೀವನಾರ ಕಟ್ಟಲಿ.
ಹ್ಞೂ
ಜೀವನ ಕಟ್ಟುವ ಕೆಲಸ ನಿರಂತರವಾಗಿ ನಡಿಬೇಕಾದ್ರೆ ಪ್ರಜ್ಞೆಯನ್ನು ಪ್ರಖರತೆ ಆಗುವಕ್ಕೆ ತಿಕ್ಕೋಬೇಕು.
ಹೌದು ಹೌದು.
ಅಷ್ಟೇ.
ಇಟ್ಕೊಂಡು ಕುಂತ್ರೆ ಆಗೋದಿಲ್ಲ, ಅದನ್ನು ಬೆಳೆಸ್ಕೋಬೇಕು.
ಆಗುದಿಲ್ಲ, ಬೆಳೆಸ್ಕೊ.
ಹಾಗೆ ಕೊಳಿಲಿಕ್ಕೆ ಬಿಟ್ಟರೆ ಹಾಳಾಗ್ತದೆ ಅನ್ನುವಂಥದ್ದು. ಮತ್ತು ಇದೇ ಒಂದು ರೀತಿಯೊಳಗೆ ಇವತ್ತಿನ ರಾಜಕೀಯ ಸ್ಥಿತಿಗತಿಗೆ ಸಾಕಷ್ಟು ಯುವ ಸಮೂಹವಾಗಲಿ ಅಥವಾ ಈ ನಾವು ಸಾಮಾನ್ಯವಾಗಿ ಹೇಳುವಂಥದ್ದು ತಾಕತ್ತಿದ್ದವರು ಅಂತ, ಈ ತಾಕತ್ತಿದ್ದವರು ಅದ್ರಾಗ ಈ ಎಲೆಕ್ಷನ್ದಾಗ ಹೋಗ್ಬೇಕು ಅನ್ನುವಂಥದ್ದು ಏನೋ ಒಂದು ಮಾತು ಕೇಳಿ ಬರ್ತದೆ. ಇದು ಎಷ್ಟರ ಮಟ್ಟಿಗೆ ಸರಿ?
ಏನ ಇದು ಅಷ್ಟು ಜಿಜ್ಞಾಸೆಪೂರ್ವಕವಾಗಿರುವಂಥದ್ದೇನಲ್ಲ ರೀ. ಹೌದಾ? ನೀವು ಹೆಂಗೆ ಇಂಥದೇ ಇರಬೇಕು ಅಂತಲ್ಲ, ಜೀವನಕ್ಕೆ ಏನೇನು ಬೇಕು ಗೊತ್ತಿಲ್ಲ, ಬದುಕಿಗೆ ಏನೇನು ಬೇಕು ಗೊತ್ತಿಲ್ಲ, ನಾನು ಮುಂದೆ ಹೋಗಲಿಕ್ಕೆ ಏನೇನು ಬೇಕು ಗೊತ್ತಿಲ್ಲ, ನಾನು ಹಿಂದೆ ಸರಿಲಿಕ್ಕೂ ಏನೇನು ಬೇಕೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನೇನು ಬೇಕು ಅನ್ನುವುದವಲ್ಲ, ಅದರಲ್ಲಿ ಒಂದೊಂದೇ ಐತಿಹಾಸಿಕ ಘಟ್ಟಗಳಿದ್ದಾವೆ, ಘಟನೆಗಳಲ್ಲ ಘಟ್ಟಗಳಿದ್ದಾವೆ.
ಹ್ಞೂ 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 ಹಾಂ
ಆ ಘಟ್ಟಗಳೊಡನೆ ನಿಂದು ಚಿಂತನೆಗಳ ಪ್ರಾರಂಭ ಆಗಿದ್ದರೆ ಆ ಒಂದು ಸಾಮರ್ಥ್ಯದ ಪ್ರತೀಕ ನೀವು ಕಾಣ್ತಾ ಹೋಗ್ತಿರ್ತದೆ.
ಹ್ಞೂ ಅಂದರೆ ಕಾಲಘಟ್ಟಕ್ಕೆ ತಕ್ಕಂತೆ ನಮ್ಮ ವೈಚಾರಿಕ ಪ್ರಜ್ಞೆ ಮತ್ತಷ್ಟು ಬೆಳಿಬೇಕು, ಆ ಪ್ರಜ್ಞೆ ಪ್ರಖರಗೊಳ್ಳಬೇಕು.
ಇರಬೇಕು, ಕೊಳ್ಬೇಕು.
ಹಾಂ,
ಅದನ್ನೇ ತಿಕ್ತಾ ಇದ್ರ ಪ್ರಕಾರ ಆಗೇ ಆಗ್ತದೆ ಅದು.
ಹೌದು ಹೌದು ಹೌದು.
ಅದನ್ನೇ ನೀವು ನಿಮ್ಮ ಕಡೆ ಇಲ್ಲ ಅವನ ಕಡೆ ಇದೆ ಅಂತ ತಿಳ್ಕೊಳ್ಳಿ. ನಿನ್ನ ಕಡೆ ಒಂದಿದ್ದರೆ ಇನ್ನೊಬ್ಬನ ಕಡೆ ಇನ್ನೊಂದಿರುತ್ತೆ.
ಮತ್ತೊಂದು ಇರುತ್ತೆ. <laughs> ಸರಿ ಸರಿ ಸರಿ. ಹಾಂ ಅಂತ ಸರ್. ಮತ್ತೀಗ ತಮ್ಮ ಜೊತೆ ಈ ರಂಗಭೂಮಿಯಲ್ಲಿ ಸೇವೆ ಮಾಡಿದಂಥ ಹಲವರಿದ್ದಾರೆ. ಕೆಲವರನ್ನು ತಾವು ನೆನೆಸ್ಕೊಳ್ಳೋದಾದರೆ?
ತುಂಬ ಜನ ಇದ್ದಾರೆ ರಂಗಭೂಮಿಯಲ್ಲಿ.
ಅದರಲ್ಲಿ ನಿಮ್ಮ ಹತ್ತಿರಕ್ಕಿದ್ದವರು.
ನೀವು
ಹಾಂ
ಹತ್ತಿರಕ್ಕಿದ್ದವರು ನನ್ನ ಹಳ್ಳಿಯಲ್ಲಿಯೂ ಇದ್ದಾರೆ.
ಹ್ಞೂ
ತಿರುಗಿ ಬೇರೆ ಬೇರೆ ಈ ಕಡೆ ನಾಟಕಗಳನ್ನು ಹಳ್ಳಿಗಳು ಮಾಡಿ ಬಂದಂಥವರು.
ಹಾಂ ಮಾಡಿದವರು.
ನಾನು ಮುರಿದು ಹೋಗಿದ್ದೆನು, ನಾನು ಇಲ್ಲೋ ಹಂಗಿದ್ರು ಎಷ್ಟೋ ಸಂಪರ್ಕ ಇದರಲ್ಲಿ ಇದ್ದಾರೆ.
ಹಾಂ ಹ್ಞೂ
ನಂತರ ನಾನು ಚನ್ನಪೇಟೆಯಲ್ಲಿದ್ದಾಗಂತೂ ತುಂಬ ಇದ್ದರು. ಆನಂದ್ ಅಂತ ಒಬ್ಬ ಮನುಷ್ಯ ಇದ್ದ. ಅವನು ನಾಟಕಗಾರಲ್ಲ, ಅವನು ಪ್ರದರ್ಶನ ನಾಟಕ ಇದ್ದರು, ಬಟ್ ಭಾಳ ಪ್ರೋತ್ಸಾಹಕರ, ತುಂಬ ಹೆಲ್ಪ್ ಇದ್ದ ಆ ಮನುಷ್ಯ.
ಹ್ಞೂ ಹಾಂ
ಆಮೇಲೆ ನಾವು ಇವತ್ತು ಏನು ಹೊಸ ನಾಟಕದ ಆಯಾಮಗಳಿಗೆ ಬಂದ ನಂತರ ಇಲ್ಲಿ ಸಿಕ್ಕವರು ನರೇಂದ್ರ ಇರ್ಬೋದು, ನಿಮ್ಮಂಥವ್ರು ಇರ್ಬೋದು, then
ಹ್ಞೂ ಹ್ಞೂ ಹ್ಞೂ
ನಮ್ಮ ರಾಘವೇಂದ್ರ ರಾಮದುರ್ಗ,
ರಾಘವೇಂದ್ರ ರಾಮದುರ್ಗ ಇರ್ಬೋದು, ಅಷ್ಟೇ ಅಲ್ಲ GS Raghavendra ಇರ್ಬೋದು,
ರಾಘವ. ಹ್ಞೂ ಹ್ಞೂ ಹ್ಞೂ
GS Raghavendra, ನಮ್ಮ ಸಂಯುಕ್ತ ಕರ್ನಾಟಕದ.
ರಾಘವೇಂದ್ರ ಇರ್ಬೋದು. ನಂತರ ಇನ್ನೊಬ್ಬರು ನನಗೆ ಅಶೋಕ್ ಕುಲಕರ್ಣಿ, ಸಾವೇರಿ.
ಹ್ಞೂ.
ಹಾಂ, ಹಾವೇರಿ ಅವರು ಸತೀಶ್ ಕುಲಕರ್ಣಿ.
ಸತೀಶ್ ಕುಲಕರ್ಣಿ.
ಸತೀಶ್ ಕುಲಕರ್ಣಿ.
ಸತೀಶ್ ಕುಲಕರ್ಣಿ.
ಆಮೇಲೆ ಇನ್ನೊಬ್ಬರು ಕೋಲು ಹಿಡ್ಕೊಂಡು ನಮ್ಮ ಕುಲಕರ್ಣಿ ಅಂತೇಳಿ ಇಬ್ಬರು ಟೊಪ್ಪಿಗೆ
ಕುಲಕರ್ಣಿ ಅವರು.
ಹಾಂ, ಅವರು.
ಹಾಂ, ನಾಟಕ ಮಾಸ್ತರು.
ನಾಟಕ ಮಾಸ್ತರು ಅವರು.
ನಾಟಕ ಮಾಸ್ತರು ಅವರು ಕುಲಕರ್ಣಿ ಅವರೇ ರೀ.
ಹೌದೌದು, ಅವ್ರು ಇರ್ಬೋದು.
ಹೌದು ಹೌದು.
ಹ್ಞೂ ರೀ.
ನಂತರ ನಮ್ಮ ಮುನ್ಸಿಪಾಲ್ಟಿಯಲ್ಲಿ ಇವನಿದ್ರ.
ಏಕಬೋಟೆ.
ಮೋಹನ್
ಏಕ್ಬೋಟೆ ಆಯಿತು,
ಹಾಂ.
ಏಕೋಟಿ ಅವರು.
ಮೋಹನ್ ಏಕ್ಬೋಟೆ ಆಯಿತು. ಇನ್ನೊಬ್ಬರು ಕಂಪ್ಲಿ.
ಹಾಂ, ಕಂಪ್ಲಿ.
ಕಂಪ್ಲಿ ಕಂಪ್ಲಿ ಶಂಕರಣ್ಣ ಕಂಪ್ಲಿನ?
ಇಲ್ಲ, ಶಂಕರನಲ್ಲ ಒಂದು ಎಂಥದ್ದು ಕಂಪನಿ.
ಹಾಂ, SK Kampli ಇರ್ಬೋದು. ಹಾಂ ಹಾಂ.
ಕಂಪ್ಲಿ ಇದ್ದರು ಅವರು. ನಮ್ಮಲ್ಲಿ ಹೆಲ್ತ್ ಇನ್ಸ್ಪೆಕ್ಟರು.
ಓಹೋ.
ಹ್ಞೂ.
ಮತ್ತು ಕಾನ್ಸ್ಟಂಟ್ ಪ್ರತಿ ವರ್ಷ ಬಂದು ನಾಟಕ ಕೊಡ್ತಾ ಬರುವಂಥ
ಹ್ಞೂ
ಓ ಹ್ಞೂ
ಮನುಷ್ಯ. ಭಾಳ ಹೊಟ್ಟೆಗೆ ಏನಾರು ಇರಲಿ ಬಿಡಲಿ, ನಾಟಕ ಮಾತ್ರ ಬಿಡ್ತಿರಲಿಲ್ಲ ನಾವು ಅಂತ ಮನುಷ್ಯ.
ಹ್ಞೂ. ಮತ್ತು ಡಾಕ್ಟರ್ ಗೋವಿಂದ ಮಣ್ಣೂರವರು ನಿಮ್ಮ ಜೊತೆಗೆ, ಅವರು ಒಳ್ಳೆಯ ಬರಹಗಾರರು ನಾಟಕ ಮತ್ತು ಸಿನಿಮಾದಲ್ಲೂ ಅವರು.
ಹಾಂ, ಅವರು ಗೋವಿಂದ ಮಣ್ಣವರು ಸ್ಟಾರ್ಟಿಂಗ್ನಲ್ಲಿ ಬರಗಾರರು ನಾಟಕ ಇದರಲ್ಲಿ ಭಾಳ ಸ್ಫೂರ್ತಿದಾಯಕ. ಸಿನಿಮಾದಲ್ಲಿ ಮಾಡಿದರು.
ಆಗಿನ ಕಾಲದಲ್ಲಿ ಪ್ರಭಾವಿ ಮುಖ್ಯಸ್ಥರಾಗಿ ಅವರು ಕೆಲಸ ಮಾಡಿದ್ದು.
ಮಾಡಿದರು.
ಹ್ಞೂ
ಮತ್ತು ಈಗ ನಿಮ್ಗೆ ಒಡನಾಡಿಯಾಗಿದ್ದಂಥವ್ರು ರಾಘವೇಂದ್ರ ರಾಮದುರ್ಗ ಅವರು.
ಅವನು ಪೂರ್ಣ ನನಗೆ
ಹ್ಞೂ.
ಹ್ಞೂ.
ಅವನ ಕೊನೆ ದಿನಗಳವರೆಗೂ, ಕೊನೆ ದಿನಗಳವರೆಗೂ ಇತ್ತು.
ನೀವೆಲ್ಲ ಯಾಕೋ ಏನು ಅಂತೇಳಿ ನೀವು ಮಾತಾಡಿದ್ರು ನಾವೆಲ್ಲ ನೋಡಿದೇವೆ ರೀ ಕೊನೆಯ ದಿನಗಳವರೆಗೂ. ಈಗ ಬೆಳಗಾದ್ರೆ ನಿಮ್ಮದೇ ಒಂದು ಗೋಕುಲ್ ರೋಡ್ನ್ಯಾಗ ಒಂದು ಹೋಟೆಲ್ ಅದ, ಅಲ್ಲಿ ಕೂಡಬೇಕು, ಅಲ್ಲಿ ಇಬ್ಬರು ಮುಂಜಾನೆ ಚಹಾ ಕುಡಿಬೇಕು, ಮುಂದೆ ತಮ್ಮ ತಮ್ಮ ಬದುಕು ಹೋಗ್ಬೇಕು.
ಹೌದು ಹೌದು. ಅಷ್ಟು ಚಹಾ ಕುಡಿದ ನೆಪ ಅದು.
ನೆಪ ರೀ
ಅಷ್ಟರೊಳಗೆ ಇವತ್ತಿನ ಪ್ರೋಗ್ರಾಮ್ಸ್ ಏನೇನಾಗಬೇಕಾ, ನಿನ್ನೆ ಏನೇನು ತಪ್ಪಾಗಿದ್ದಾವೆ
ಏನು ಅದಾವ ರೀ. ಹಾಂ ಹಾಂ. ಅದು ಅದು
ಸರ್,
ಅನ್ನೋದು ಇದು.
ಗೋಕುಲ್ ರೋಡ್ನ್ಯಾಗಿನ ಹೋಟೆಲ್ ಯಾವ್ದು ಸರ್ ಅದು?
ಅದು ನಮಗೆ ಸುಪ್ರಭಾತ.
ಸುಪ್ರಭಾತ.
ಸುಪ್ರಭಾತ. ಹಾಂ ಹಾಂ ಹಾಂ.
ಆ ಸುಪ್ರಭಾತ ಆರಂಭ ಆಗೋದ ಆ ಹೋಟೆಲಿನ
ಹೋಟೆಲ್.
ಅದ ಸುಪ್ರಭಾತ.
ಚಹಾದೊಂದಿಗೆ.
ಹಾಂ,
ಸುಪ್ರಭಾತ. ನಾವೇನಾದರೂ ಕೆಲಸ ಆಗ್ಬೇಕಾಗಿತ್ತಂದ್ರೆ ಆ ಹೋಟೆಲಿಗೆ ಬಂದು ಇವರಿಬ್ಬರನ್ನು ನಾವು ಕಾಣಬೇಕು. ನಮ್ಗೆ ಈ ಮನೆ ಮನೆಯಲ್ಲಿ ಶ್ರಾವಣ ಜಾನಪದ ಮಾಡುವಾಗ ರಾಘವೇಂದ್ರ ರಾಮದುರ್ಗರು ಭಾಳ ಹತ್ತಿರಕ್ಕೆ ಬಂದರು.
ಹ್ಞೂ.
ಅವಾಗ ನೀವೆಲ್ಲ ನಮ್ಗೆ ಅದಕ್ಕೆ ಭಾಳಷ್ಟು ಬೆನ್ನು ತಟ್ಟಿ ಅದನ್ನು ಜನಪದ ಉಳ್ಸೋಕ್ಕೆ.
ಎಲ್ಲ ಯಾರು ಒಳ್ಳೆ ಕೆಲಸ ಮಾಡ್ತಿರ್ತಾರೆ ಅವ್ರನ್ನ ಮುಂದುವರಿಸ್ಬೇಕು,
ಹೌದು ಹೌದು.
ಸರ್, ಹಾಗೇನೆ ನಮ್ಮ ಜೀವಿ ಕಲಾ ಬಳಗದ ಹಲವಾರು ಕಾರ್ಯಕ್ರಮಗಳಲ್ಲಿ ತಾವು ಮುಖ್ಯ ಅತಿಥಿಗಳಾಗಿ, ಅಧ್ಯಕ್ಷರಾಗಿ, ಉದ್ಘಾಟಕರಾಗಿ ಭಾಗವಹಿಸುವುದಲ್ಲದೆ ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ.
ಯಾರೂ ಮಾಡೋರು ಇರೋದಿಲ್ಲ.
ಆ ಒಂದು ದಿನಮಾನಗಳನ್ನು, ಆ ಒಂದು ನಿಮ್ಮ ಪ್ರೋತ್ಸಾಹದ ನುಡಿಗಳನ್ನು ಇಟ್ಕೊಂಡೇ ನಾವು ಮುಂದೆ ದಾಪುಗಾಲ ಹಾಕ್ತಾ ಇದ್ದೇವೆ ಅಂತೇಳಿ ನನಗೂ ಖುಷಿ ಆಗ್ತಾ ಇದೆ.
ಸರ್, ಇದು ಯಾರೋ ಹುಟ್ಟಿಸೋದಲ್ಲ, ಅದು ಎಂದು ಆಗೋದು ಅಲ್ಲ.
ಒಟ್ಟಾರೆ ಸರ್. ಹ್ಞೂ.
ನನ್ನ ಕೈಯಿಂದ ನಿಮ್ಮ ಕೈ, ನಿಮ್ಮ ಕೈಯಿಂದ ಇನ್ನೊಬ್ಬನ ಕೈ ತೇರು ಎಳೀತಾ ಇರಬೇಕು ಅಂದ್ರೆ ಅದೇ ಹೋಗ್ತಿರ್ತದೆ.
ಅದೇ ಅದೇ
ಎಳೆಯುವವರ ಸಂಖ್ಯೆ ಕಡಿಮೆ ಆದಾಗ ಅದು ಕುಗ್ಗಿ ಹೋಗಿರುತ್ತೆ,
ಅಷ್ಟೇ ಅಷ್ಟೇ.
ನಿಂತು ಹೋಗ್ತೈತಿ.
ನಿಂತು ಹೋಗಿರುತ್ತೆ ಅಷ್ಟೇ. ಇದ್ರಾಗ ನಾವು ಎಳೆಯುವ ಕೈಗಳನ್ನು
ಬಲಪಡಿಸ್ಬೇಕು.
ಹೆಚ್ಚು ಮಾಡ್ಕೊತ ಗಟ್ಟಿ ಮಾಡ್ಕೊತ ಹೆಚ್ಚು ಮಾಡ್ಕೊತ ಹೋಗ್ಬೇಕು.
ಗಟ್ಟಿ ಮಾಡ್ಕೋತ ಹೋಗ್ಬೇಕಷ್ಟೆ. ಅದ್ರಾಗ ಎರಡು ಉಪಯೋಗ ಆಕ್ಕವು, ಎರಡು ಉಪಯೋಗ ಆಗೋದಿಲ್ಲ, ಏನೋ ಇರ್ತದೆ.
ಉಪಯೋಗ ಆಗೋದು ಅದು.
ಈ ಪ್ರಸ್ತುತ ದಿನಮಾನದಲ್ಲಿ ಈ ಸಾಂಸ್ಕೃತಿಕ ಚಿಂತನೆ ಮತ್ತು ಸಾಂಸ್ಕೃತಿಕ ಸಂಘಟನೆ ಸೊರಗ್ತಾ ಇದೆ. ಆಮೇಲೆ ಏನೇ ಒಂದು ಕಾರ್ಯಕ್ರಮ ಅಂದರೂ ಜನನೇ ಸೇರೋದಿಲ್ಲ. ಇದಕ್ಕೆ ಮೂಲವಾದ ಕಾರಣ TV ಮಾಧ್ಯಮ ಅದು ಇದು ಅಂತೇಳಿ ಜನ ಹೇಳ್ತಾರೆ. ಆದರೆ ಇದಕ್ಕಿಂತಲೂ ಮೂಲವಾದದ್ದು ಏನಾದರೂ ಇದೆಯಾ?
ಐತಿ ನೋಡ್ರಿ. ನಾವು ನಾಟಕ ಕಂಪ್ನಿಯಾಗ ಓಪನ್ ಹೇಳಿದ್ದೆ ಒಂದು ದಿವಸ, ನಾಟಕ ಕಂಪ್ನಿಗಳೆಲ್ಲ ಬಂದದು.
ನಾಟಕ ಕಂಪ್ನಿ ಬಂದು ಅದಕ್ಕೆ ಈಗ ಯಾರು TV ಬಿಟ್ಟು ಬರೋದಿಲ್ಲ ಅಂತ, ಇದನ್ನು ಹೇಳಬೇಡ ಅಂತ.
ಹ್ಞೂ ಹ್ಞೂ
ನಾಟಕ ಕಂಪನಿಗಳಿಗೆ ಶತ್ರುಗಳೇ ನಾಟಕಗಳು
ನಾಟಕಗಳು.
ಹಾಂ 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 ಹ್ಞೂ
ರಂಗದ ಮೇಲೆ ಬರುವಂಥವು. ನಾವು ಆ ದಿನಗಳಲ್ಲಿ ನಾಟಕಕ್ಕೆ ಹೋದರೆ ಕುರ್ಚಿ ಮೇಲೆ ಕೂಡ್ತಿದ್ದೀವಿ. ನಮ್ಮ ಹಿಂದೆ ಮುಂದೆ ಈ ಕಡೆ ಪ್ರೊಫೆಸರು, ದೊಡ್ಡ ದೊಡ್ಡ ಆಫೀಸರು, ಹೆಂಡರು, ಮಕ್ಕಳು ಎಲ್ಲರೂ ಕೂಡಿ ನಾಟಕ ನೋಡ್ತಿದ್ರು.
ನಾಟಕ ನೋಡ್ತಿದ್ರು ಅವರು.
ಹ್ಞೂ ಹ್ಞೂ
ನಾವು ಕಣ್ಣಾರೆ ನೋಡಿದ್ದೀವಿ.
ಕುಟುಂಬ ಪರಿವಾರ ಸಮೇತವಾಗಿ ಬರ್ತಿದ್ರು.
ಬರ್ತಾ ಬರ್ತಾ ಏನಾಯಿತು, ಇಲ್ಲಿ ಬರೋರು ಬಂದಾದರು,
ಹ್ಞೂ
ಓ
ಚಾಪಿ ಮ್ಯಾಗ ಹಿಂದೆ ಕೂಡೋರು ಬಂದರು.
ಓ
ಓಹೋ ಹೋ.
ನಾಟಕ ಕಂಪನಿಗಳು ಏನಾಗ್ಬಿಟ್ಟು ಅಂದರೆ, ಅವ್ರ ನಾಟಕಗಳು ಮುಂದೆ ಕೂತ ಜನರ ಬಗ್ಗೆ ನಾಟಕಗಳನ್ನು, ಅವ್ರ ಭಾಷೆಗಳನ್ನು ಬಳಕೆ ಮಾಡಲಿಲ್ಲ.
ಓ
ಹಿಂದೆ ಕೂತ ಚಾಪಿ ಬಿಟ್ಟು ಹಿಂದೆ ನೆಲದ ಮ್ಯಾಗ ಕೂತವ್ರನ್ನ ಖುಷಿ ಪಡಿಸುವಂಥ ನಾಟಕಗಳು. ಅವನು ಕುಡಿದು ಬಂದು ಕೂತಿರ್ತಾನೆ,
ಹಾಂ
ಹ್ಞೂ
ಇವನು ಕುಡಿದು ನಾಟಕ ಮಾಡ್ತಿರ್ತಾನೆ.
ಹಾಂ ಹಾಂ.
ಹ್ಞೂ
ಅವರಿಬ್ಬರ ಸಂಪರ್ಕ ಒಂದೇ ಆಗಬೇಕು.
ಈ ಮಧ್ಯದೊಳಗೆ ಯುದ್ಧವ್ರು ಹೋಗ್ಬಿಟ್ರು ಅವರು.
ಹೋಗ್ಬಿಟ್ರು,
ಏನು ಗೌರವಯುತವಾಗಿ ಏನು ನಡ್ಕೊಂಡಿದ್ದಾರಲ್ಲ.
ಅಂದರೆ ಇದು ಈ ನಾಟಕ ಅನ್ನೋದೇ ಒಂದು ವ್ಯಷ್ಟಿ ಮಾಧ್ಯಮದಿಂದ ಸಮಷ್ಟಿ ಪ್ರಜ್ಞೆಯನ್ನು ಕೊಡುವಂತಹ ಒಂದು ವ್ಯವಸ್ಥೆ.
ಅದನ್ನು ಕಳ್ಕೊಂಡ್ರು ಅವರು,
ಅಂಥದ್ರಲ್ಲಿ ಇದು
ಹಾಂ
ಅದನ್ನು ಕಳ್ಕೊಂಡ್ರು ಅವರು.
ಹ್ಞೂ
ಓ
ಅದಕ್ಕೆ ನಮ್ಮ ನಾಟಕ ಒಂದು ಕಲೆಗೆ ಏನು ಮಾಡ್ತಿದ್ರು, ರಂಗಭೂಮಿಗೆ
ನಮಸ್ಕಾರ ಮಾಡಿ.
ಹೌದು ಹೌದು ಹ್ಞೂ
ಹೋಗ್ತಿದ್ರು.
ಹೌದು,
ಅಲ್ಲಿ ಹೋಗಿ ನಿಂತಬೇಕಾದರೂ ಬಣ್ಣಕ್ಕೆ ನಮಸ್ಕಾರ ಮಾಡ್ತಿದ್ರು.
ಹೌದು, ಬಣ್ಣ
ನಮಸ್ಕಾರ ಮಾಡ್ತೀವಿ.
ಹೌದು,
ಹಚ್ಚಬೇಕಾದ್ರೆ ಇವತ್ತಿಗೂ ಕೂಡ ಅದ.
ನಮಸ್ಕಾರ ಮಾಡಿ.
ಹ್ಞೂ ಹ್ಞೂ
ನಮಸ್ಕಾರ ಮಾಡ್ತಿದ್ರು. ಆ ಪವಿತ್ರತೆಯನ್ನು ಮರೆತು
ಓ
ಹಾಂ
ಇವರು, ಶಬ್ದ ಬೇಡ, ಇವರು ಏನು ಮಾಡಿಬಿಟ್ರು ಅಂತಂದರೆ ಕೀಳಾಗಿ ಅದನ್ನು ಬಳಕೆ ಮಾಡಿಕೊಂಡ್ರು ಅವರ ಹೊಟ್ಟೆ ಪಡಿಗಾಗಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಹ್ಞೂ
ಇವತ್ತು ಸಂಜೆ ಮುಂದೆ ಅವನೋ ಒಂದು 5 ರೂಪಾಯಿ ಆಯರ್ ಹಾಕ್ತಾನೆ, ಕುಡಿಯೋಕೆ ರೊಕ್ಕ ಹಾಕತ್ತೆ ಅನ್ನೋದಕ್ಕೆ ಏನೇನೋ ಮಾತಾಡೋದು,
ಏನೇನೋ ಮಾತಾಡೋದು ಅಂದರೆ
ಏನು ಮಾತಾಡ.
ದ್ವಂದ್ವ ನೀತಿಗಳು.
ಹಾಂ
ಇವತ್ತು ಚೆನ್ನಪ್ಪ ಚೆನ್ನಗೌಡ ಹುಬ್ಬಳ್ಳಿಯಲ್ಲಿ ಬಂದ ನಂತರ, ಈಗಲ್ಲ ಮೊದಲೇ ಬಂದಾದ ನಂತರ 100-150 ಪ್ರಯೋಗ ಆಯಿತು.
ಮೊದಲು
ಕೊನೆಗೇನಾಯಿತು? ಥಿಯೇಟ್ರ್ ಬಂದಾಯಿತು.
ಹ್ಞೂ
ಯಾಕೆ? ನೀವು ಆ ಸಂಸ್ಕೃತಿ, ಆ ಪೂಜ್ಯತೆಯನ್ನು ಅದನ್ನು ಉಳಿಸ್ಕೊಳ್ಳಿಲ್ಲ.
ಉಳಿಸ್ಕೊಳ್ಳಿಲ್ಲ.
ಹ್ಞೂ ಹ್ಞೂ
100 ಮಂದಿಗೆ ಅನ್ನ ಹಾಕಿತ್ತ ದೊಡ್ಡದಲ್ಲ, ಸಾವಿರಾರು ಮಂದಿಗೆ ಬುದ್ಧಿ ಕೊಡ್ತಿತ್ತು ಅದು.
ಹ್ಞೂ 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 ಹ್ಞೂ
ಅದನ್ನು ಬಂದ್ ಮಾಡಿಬಿಟ್ರಿ ನೀವು. ಎದಕ್ಕೆ ನಾಟಕ ನೋಡಬೇಕು?
ಅದ
ಮುಂದೇನಾಯಿತು? ನಾಟಕ ನೋಡೋಕೆ ಹೊಂಟೆ ಇನ್ನೇನು ಅಂದರೆ ತುಳಾರ್
ಹಾಂ
ಕೀಳರಿ.
ಮನೆ ಹೊಂಟಂಗೆ ಅಂತ ಹಂಗೆ
ಹಾಂ ಹಾಂ
ಹಾಂ
ತಿಳ್ಕೊಳಕತ್ತಿದ್ರು ಜನ.
ಹಾಂ ಹಾಂ.
ಹಾಂ ಆ ಕೀಳರಿಮೆ ಬಂತದು.
ಅಂದರೆ ನಿಮ್ಮ ಒಟ್ಟಾರೆ ಮಾತಿನ ಅರ್ಥ ನಮ್ಮ ಒಂದು ವ್ಯವಸ್ಥೆಯನ್ನು ನಾವೇ ಕೆಡಿಸ್ಕೊಂಡಿದ್ದೀವಿ ನಾವು ಅಂತ.
ಎಸ್, ಇದರಿಂದ ಕೆಟ್ಟು ಹೋಗಿದೆ.
ಎಸ್, ಹೌದು.
ಹ್ಞೂ ಈಗ ಒಂದು ಒಂದು ಮಾತು ಕೇಳಿ ಬರ್ತದೆ, ಇಲ್ಲ ನಾವು ನಾಟಕ ಕಂಪ್ನಿ ನಡೆಸಬೇಕು, ಜನ ಏನು ಕೇಳ್ತಾರೆ ಅದನ್ನು ಕೊಡಬೇಕು, ಇಲ್ಲ ಜನ ಬರಲ್ಲ, ಕಂಪ್ನಿ ನಡೆಯಲ್ಲ ಅನ್ನುವಂಥ ಮಾತುಗಳು ಕೇಳಿ ಬಂದರೂ
ಕೆಟ್ಟದ್ದು ಯಾವುದೋ ಅದು.
ಇವತ್ತಿಗೂ
ತಾವು ಹೇಳೋದೇನು, ನಾವು ಕೊಟ್ಟದ್ದನ್ನು ಜನ ತಗೋತಾರೆ ಅನ್ನೋದಾದರೆ ಒಳ್ಳೇದನ್ನು ಕೊಡೋನು, 100 ಮಂದಿ ಬರುವಲ್ಲಿ 10 ಮಂದಿ ಬರಲಿ.
ನೋಡಿ ಸರ್, ಸಿಂಪಲ್ ಎಕ್ಸಾಂಪಲ್. ನಂದು ಮನೆ ಇದೆ, ಮನ್ಯಾಗ 10 ಮಂದಿ ಇದ್ದೀವಿ. 10 ಮಂದಿ ಊಟ ಮಾಡ್ತಾರೆ, 10 ಮಂದಿಗೆ ಕಂಬೈನ್ ಮಾಡಿರ್ತೀವಿ. ಅದ್ರಾಗ ಒಬ್ಬ ಮನುಷ್ಯ ಇದು ನನಗೆ ಸೇರಂಗಿಲ್ಲ, ಇದು ನನಗೆ ಸೇರಂಗಿಲ್ಲ ಅಂತಾನೆ. ಅವ್ನು ಕುಡ್ಕೋಬೇಕು, ತುಣುಕಬೇಕು, ಅವನಿಗಂತ ಮಾಡಿಕೊಡ್ತೀರ ನೀವು?
ಹಾಂ
ಆಗೋದು.
ಅವ್ನು ಬೇಡಿದವಂಗ ಬೇಕಾದದ್ದನ್ನು ಕೊಡಬೇಕು. ಮನೆ ಇರೋದೇ ಅದಕ್ಕೆ, ಮನೆಯನ್ನವ್ರಿಗೆ ಏನು ಬೇಕೋ ಅದನ್ನು ಮಾಡೋಕ್ಕೆ.
ಹ್ಞೂ
ಅವನಿಗೆ ಬಾಟ್ಲೆ ಬೇಕು, ತುಣುಕು ಬೇಕು, ಅವ್ನು ಮಾಡಿ ಕೊಡ್ತೀರ ನೀವು?
ಆಗಲ್ಲ.
ಆಗಲ್ಲ.
ಆಗಲ್ಲ ಅಷ್ಟೇ.
ಈ ಸಂಸ್ಕೃತಿನೂ ಹಾಗೆ. ಇದನ್ನು ಉಳಿಸಬೇಕಾದ್ರೆ ಅವನಿಗೇನು ಬೇಕಾದದ್ದಲ್ಲ, ಅವನಿಗಿರೋ ಕೆಟ್ಟದ್ದು ಹೋಗಲಿಕ್ಕೆ ಕೊಡು, ಅವನು ಸುಧಾರ್ಸಕ್ಕೆ ಕೊಡು.
ನಮ್ಮ ಸಂಸ್ಕೃತಿ ಏನೇ,
ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬೇಕು.
ನಮ್ಮ ಸಂಸ್ಕೃತಿ ಅದು, ಬಿತ್ತಬೇಕು.
ನಮ್ಮದು ಏನಿದೆ ಹಾಂ ಅದನ್ನು ನಾವು ಬಿತ್ತಬೇಕು. ಹ್ಞೂ
ಸೊ ನೀವು ಅದನ್ನು ಯಾವಾಗ ಕಳ್ಕೊಂಡ್ರಿ ಆಗ ಹಾಳಾಗಿ ಹೋತು.
ಹಾಳಾಗಿ ಹೋಗ್ತದೆ.
ಹ್ಞೂ ಬಹಳ ಮಾರ್ಮಿಕವಾದಂಥ ಮಾತು ಸರ್.
ಹಿಂಗಾಗಿ ಇವತ್ತು ನಮ್ಮ
ಈ ಸಂಸ್ಕಾರ ಸಂಸ್ಕೃತಿಗಳ ಕೊರತೆಯಿಂದಾಗಿ ಈ ಜನಮಾನಸದಲ್ಲಿ ಆ ವ್ಯವಸ್ಥೆ ಕೆಟ್ಟಿದೆ ಅನ್ನುವಂಥದ್ದು ಅಭಿಪ್ರಾಯ ನಿಜವಾಗ್ಲೂ ಮೆಚ್ಚುವಂಥದ್ದು ಸರ್.
ಹೌದು.
ಇಲ್ಲಿವರೆಗೆ ನಮ್ಮ ವಿಚಾರಗಳನ್ನು ನಿಮ್ಮ ಜೊತೆ, ನಿಮ್ಮ ಹಲವಾರು ಮಾರ್ಗದರ್ಶನದ ನುಡಿಗಳನ್ನು ನಾವು ಕೇಳ್ಕೊಳ್ಳೋದಲ್ಲದೆ ನಮ್ಮೆಲ್ಲ ಪ್ರೇಕ್ಷಕರು ಕೇಳಿ ಸಾಕಷ್ಟು ಮಾಹಿತಿಯನ್ನು ಪಡೆದುಕೊಂಡಿದ್ದೇವೆ ಸರ್. ತುಂಬ ತುಂಬ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ನಮ್ಮ ಎಲ್ಲ ಪ್ರೇಕ್ಷಕರ ಪರವಾಗಿ, ನಮ್ಮ ಜೀವಿ ಕಲಾ ಬಳಗದ ಪರವಾಗಿ, ನಮ್ಮ ತಂಡದ ಪರವಾಗಿ ನಿಮಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ sir.
Yes, thank you sir, thank you.
ಆತ್ಮೀಯರೇ, ಇಲ್ಲಿವರೆಗೆ ತಾವೆಲ್ಲ ಒಬ್ಬ ಸಾಧಕನ ಚರಿತ್ರೆಯನ್ನು ಕಂಡುಕೊಂಡ್ರಿ. ತಳಹಂತದಿಂದ ಬೆಳೆದು ಮೇಲ್ಮಟ್ಟದವರೆಗೂ ಗುರಿ ಮುಟ್ಟಿ ತಲುಪಬೇಕಾದರೆ ಆತನಲ್ಲಿರ್ತಕ್ಕಂಥ ಶ್ರದ್ಧೆ, ಆ ಜ್ಞಾನ, ಆ ಬುದ್ಧಿ, ಬಳಸಿಕೊಳ್ಳುವಂಥ ಜಾಣತನ, ಕ್ರಿಯಾಶೀಲತೆ, ನನ್ನಂತೆ ಪರರು ಎಂದು ಕಾಣುವಂಥ ವಿಶಾಲ ಮನೋಭಾವ, ಇವೆಲ್ಲವೂ ಏನು ಇಲ್ಲದಂಥ ವ್ಯಕ್ತಿಯನ್ನು ಏನೇನೋ ಎತ್ತರಕ್ಕೆ ಒಯ್ಯುವಷ್ಟರ ಮಟ್ಟಿಗೆ ಕೆಲಸ ಕೊಟ್ಟಿದೆ ಅನ್ನೋದಕ್ಕೆ ಸಾಕ್ಷೀಭೂತವಾಗಿ ಇವತ್ತು ನಾವು ಡಾಕ್ಟರ್ ಪಾಂಡುರಂಗ ಪಾಟೀಲ್ ಅವರನ್ನು ಕಂಡುಕೊಂಡಿದ್ದೇವೆ. ನೋಡಿ, ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಒಂದು ಹಳ್ಳಿ, ಅಲ್ಲಿ ಬೆಳೆದಂಥ ಒಂದು ಪ್ರತಿಭೆ ಹುಬ್ಬಳ್ಳಿ ಧಾರವಾಡದಂಥ ಮಹಾನಗರ ಪಾಲಿಕೆಯ ಒಂದು ಮುಂದಾಳತ್ವವನ್ನು ವಹಿಸಿಕೊಂಡು ಪೂಜ್ಯ ಮಹಾಪೌರರಾಗಿ ಇಲ್ಲಿನ ಜನಮಾನಸಕ್ಕೆ ತಮ್ಮಲ್ಲಿಯ ವಿಚಾರಧಾರೆಗಳನ್ನು ಹರಿದುಕೊಟ್ಟು ಹಂಚಿಕೊಟ್ಟು ಒಂದು ಒಳ್ಳೆಯ ಸುಧಾರಣೆಯನ್ನು ಬಯಸಿದರು ಅನ್ನೋದು ನಮಗೆಲ್ಲ ಗೊತ್ತಾತಂದರೆ ವ್ಯಕ್ತಿ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಸಿದ್ಧಿಯನ್ನು ಮಾಡಿ ತೋರಿಸಿದಂಥದ್ದು ಇವರು ಅನ್ನೋದು ಅರ್ಥ ಆಗ್ತದೆ. ಏನೇ ಇರಲಿ, ಇವರ ಜೀವನ, ಇವರ ಒಂದು ಬದುಕು, ಇವರ ಒಂದು ಸಾಧನೆ ನಮ್ಮ ಮುಂದಿನ ಜನಾಂಗಕ್ಕೆ ಮಾದರಿಯಾಗಲಿ. ಮನಸ್ಸು ಮಾಡಿದರೆ ಏನೆಲ್ಲ ಸಾಧ್ಯ. ನಾ ಮನಸ್ಸು ಮಾಡಿದ್ರೆ, ನಾ ಮನಸ್ಸು ಮಾಡಿದ್ರೆ ಅಂತೀವಿ, ಆದರೆ ಮನಸ್ಸು ಮಾಡೋದಿಲ್ಲ, ಮಾತಾಡ್ತೀವಿ. ಮಾತು ಮಾತಿನಲ್ಲಿ ಸತ್ತು ಹೋಗಿಬಿಡ್ತದೆ, ಕೃತಿರೂಪ ತಾಳೋದಿಲ್ಲ. ಕೃತಿರೂಪ ತಾಳದೇ ಇದ್ದಾಗ ಪ್ರತಿಭೆ ಹೊರಗೆ ಬರಲಿಕ್ಕಾಗೋದಿಲ್ಲ. ಆದರೆ ಅದನ್ನು ನಾವು ಕೃತಿರೂಪ ಕೊಟ್ಟರೆ ನಿಜವಾದ ಪ್ರತಿಭೆಗಳು ಹೊರಗೆ ಬರ್ತಾವೆ, ಬಾಳನ್ನು ಬೆಳಕಿಸಿಕೊಳ್ಳೋದ್ರ ಜೊತೆಗೆ ಸಮಾಜಕ್ಕೆ ಬೆಳಕಾಗ್ತವೆ ಅನ್ನೋದಕ್ಕೆ ಸಾಕ್ಷೀಭೂತವಾಗಿ ನಮ್ಮ ಡಾಕ್ಟರ್ ಪಾಂಡುರಂಗ ಪಾಟೀಲ್ ಅವರ ಜೀವನ ಐತಿ. ಇಂಥ ಒಂದು ಜೀವನದ ಚರಿತ್ರೆಯನ್ನು ಕೇಳಿದಂಥ ತಾವುಗಳು ತಮ್ಮ ಜೀವನದಲ್ಲಿಯೂ ಕೂಡ ಹೊಸದನ್ನು ಸಂಶೋಧಿಸಿ ಚಿಂತನಾ ಮನೋಭಾವವನ್ನು ಬೆಳೆಸಿಕೊಂಡು ಕಂಡದ್ದನ್ನು ಹಾಗೆಯೇ ಸರಿಸದೆ ಕಂಡದ್ದರ ಸುತ್ತ ಚಿಂತಿಸಿ ವೈಚಾರಿಕತೆಯನ್ನು ಬೆಳೆಸಿಕೊಂಡು ನಾವು ಕೂಡ ಸಮಾಜಕ್ಕೆ ಏನಾದರೂ ಕೊಡಬೇಕು ಅನ್ನುವಂಥ ಭಾವವನ್ನು ಇಟ್ಕೊಂಡು ಬೆಳೆಯುವಂತಹ ವಿಚಾರಗಳು ತಮ್ಮಲ್ಲೆಲ್ಲ ಬರಲಿ ಅಂತೇಳಿ ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ತಮಗೂ ಕೂಡ ವಂದಿಸಿ ಈ ಮಾತನ್ನು ಮುಗಿಸ್ತೇನೆ ಸರ್. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್, ನಮಸ್ತೆ.